ಇಲ್ಲ, ಬಹಳ ಅವರು ರಾಜ್ಯಕ್ಕೆ ಮತ್ತೆ ವಿಶೇಷವಾಗಿ ಮತ್ತು ನಮ್ಮ ಸಮುದಾಯದ ಹಿರಿಯರಿದ್ದಾರೆ, ಮೋಹನ್ ಅಣ್ಣ ಇದ್ದಾರೆ, ವೇಣುಗೋಪಾಲ್ ಅಣ್ಣ, ಎಲ್ಲ ಹಿರಿಯರಿದ್ದಾರೆ. ಅವರು ಶ್ರೀ ವಿಜಯ್ ಅವರು ನಮ್ಮ ಸಮುದಾಯದವರೇ, ರಾಜ್ಯಕ್ಕೆ ನಮ್ಮ ಸಮುದಾಯಕ್ಕೆ ಒಳ್ಳೆಯ ಹೆಸರು ತಂದವರು. ಇನ್ನೂರೈವತ್ತಕ್ಕೂ ಹೆಚ್ಚು ಚಿತ್ರಗಳು ಮಾಡಿದ್ದಾರೆ. ಮತ್ತೆ ಅವ್ರಿಗೆ ರಾಜ್ಯೋತ್ಸವ ಪ್ರಶಸ್ತಿ, ಕೆಂಪೇಗೌಡ ಪ್ರಶಸ್ತಿ, ಮತ್ತೆ ಅವರು ಸಂಸಾರದಲ್ಲಿ ಸರಿಗಮ ಶೋಗೆ Guinness Book of World Record ಆಗಿದೆ. ಮತ್ತೆ ಎಂಬತ್ತು ಸಿನಿಮಾನ ಅವರು ಡೈರೆಕ್ಟ್ ಮಾಡಿದ್ದಾರೆ. ಬಹಳ ಒಂದೊಳ್ಳೆ ಕಲಾವಿದರು. ಇದು ತುಂಬಲಾರದ ನಷ್ಟ. ಸೊ ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವ್ರ ಕುಟುಂಬಕ್ಕೆ ಒಳ್ಳೇದಾಗಲಿ ಅಂತ ನಾನು ಬಹಳ ನಮಗೂ ಒಂದು ವಿಶೇಷವಾಗಿ ನಮ್ಮ ಸಮುದಾಯದ ಒಬ್ಬ ವ್ಯಕ್ತಿ, ಸಾಮಾನ್ಯ ವ್ಯಕ್ತಿ, ಆನೇಕಲ್ ಬಳಿ ಹುಟ್ಟಿರೋ ವ್ಯಕ್ತಿ ಈ ಮಟ್ಟಕ್ಕೆ ಬೆಳೆದು ಇನ್ನೂರೈವತ್ತು ಚಿತ್ರ ನಟಿಸೋದಂದ್ರೆ ಇದೆಲ್ಲ. ಸೊ ಇದು ರಾಜ್ಯಕ್ಕೆ ಮತ್ತು ನಮ್ಮ ಸಮುದಾಯಕ್ಕೆ ದೊಡ್ಡ ನಷ್ಟ ಅಂತ ಹೇಳಕ್ ಬಯಸ್ತೀನಿ.
ವಯಸ್ಸಲ್ಲಿ ನನಗಿನ್ನ ಒಂದು ಹನ್ನೆರಡು ಹದಿನಾಲ್ಕು ವರ್ಷ ದೊಡ್ಡವರು. ಆದರೂ ಕೂಡ ನನ್ನ ಮಿತ್ರರು ಯಾವಾಗ ಸಿಕ್ತರು ಕೂಡ ಬಾಯಿ ತುಂಬ ಮಾತಾಡೋರು, ನಗಿಸೋರು, ಮಾತಾಡೋರು. ಇವತ್ತು ನಾವು ಅವ್ರನ್ನ ಕಳ್ಕೊಂಡಿದ್ದೀವಿ, ಭಾಳ ಬೇಜಾರಾಗುತ್ತೆ. ಇವ್ರು ಸುಮಾರು ಕನ್ನಡ ಚಿತ್ರರಂಗದಲ್ಲಿ ಇನ್ನೂರೈವತ್ತಕ್ಕೂ ಹೆಚ್ಚು ಚಿತ್ರಗಳಲ್ಲಿ ನಟಿಸಿದ್ದಾರೆ. ಒಂದು ಐವತ್ತರಿಂದ ಎಂಬತ್ತು ಐವತ್ತಕ್ಕೂ ಹೆಚ್ಚು ಚಿತ್ರಗಳನ್ನು ನಿರ್ದೇಶನವನ್ನು ಮಾಡಿದ್ದಾರೆ. ಇವರ ಹೆಸರು ಇವತ್ತು Sarigama Viji ಅಂತ ಬರಲಿಕ್ಕೆ ಆ ಡ್ರಾಮಾವನ್ನು ಕೂಡ, ಸರಿಗಮ ಡ್ರಾಮಾ ಕೂಡ ಸುಮಾರು ಎರಡು ಸಾವಿರ ಶೋಗಳ ಮೇಲೆ ಮಾಡಿದ್ದಾರೆ, ದೇಶದಲ್ಲಿ, ಹೊರದೇಶದಲ್ಲಿ ಎಲ್ಲವೂ ಕೂಡ. ಇವತ್ತು ಇವರಿಗೆ ಅಪಾರವಾದ ಒಂದು ಅಭಿಮಾನಿಗಳು ಕೂಡ ಇದ್ದಾರೆ. ನನಗೆ ನಿಜವಾಗ್ಲೂ ಬಹಳ ದುಃಖ ಆಗ್ತಾ ಇದೆ. ಅವ್ರನ್ನ ಕಳ್ಕೊಂಡಿರುವಂಥ ಅವರ ಕುಟುಂಬಕ್ಕೆ ದೇವರು ಒಳ್ಳೆಯ ಒಂದು ಧೈರ್ಯವನ್ನು ಕೊಡಲಿ. ಅವ್ರನ್ನ ಕಳ್ಕೊಂಡಿದ್ದಾರೆ, ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾನು.
ಸರಿಗಮ ವಿಜಿರವರ ನನ್ನ ಒಡನಾಟ ಸುಮಾರು ಮೂರುವರೆ ದಶಕದ್ದು. ನಮ್ಮ ಕ್ಷೇತ್ರದಲ್ಲಿ ನಾನು ಕಾರ್ಪೊರೇಟರ್ ಆದಮೇಲೆ ನೈನ್ಟೀನ್ ನೈಂಟಿಯಿಂದ ಪ್ರತಿಯೊಂದು ಎಲೆಕ್ಷನಲ್ಲೂ ನನ್ನ ಜೊತೆಲಿ ಧೈರ್ಯ ತುಂಬಿ ಜೊತೆಯಲ್ಲಿ ಪ್ರೋತ್ಸಾಹ ಕೊಟ್ಟಂಥ ಒಬ್ಬ ಗೆಳೆಯ. ಮತ್ತು ಅವರ ನಾಟಕ ನಾನು ತುಂಬ ಇಷ್ಟಪಟ್ಟಿದ್ದೆ. ಸಂಸಾರದಲ್ಲಿ ಸರಿಗಮ, ಯಾವುದೇ ಒಂದು ಸಂಗೀತದಲ್ಲಿ ಸರಿಗಮ ಎಷ್ಟು ಮುಖ್ಯವೋ, ಸಪ್ತ ಸ್ವರಗಳು ಎಷ್ಟು ಮುಖ್ಯವೋ, ಹಾಗೆ ಆ ನಾಟಕದ ಅರ್ಥ ತಿರುಳು ಪ್ರತಿಯೊಂದು ಸಮಾಜದಲ್ಲೂ ಅನ್ವಯ ಆಗ್ತಕ್ಕಂಥದ್ದು.
ಅವರು ಅಭಿನಯ ಮಾಡಿರೋದು ಆರುನೂರು ಏಳ್ನೂರಕ್ಕೂ ಹೆಚ್ಚು ಕನ್ನಡ ಚಿತ್ರಗಳು. ಬೇರೆ ತಮಿಳಲ್ಲೂ ಮಾಡಿದ್ದಾರೆ, ತೆಲುಗಲ್ಲೂ ಮಾಡಿದ್ದಾರೆ. ಸ್ಕ್ರಿಪ್ಟಲ್ಲಂತೂ ಅದ್ಭುತ. ಜಯಂತಿ ಅವ್ರ ಸಿನಿಮಾ ಆಗಲಿ, ಟೈಗರ್ ಪ್ರಭಾಕರ್ ಅವ್ರ ಸಿನಿಮಾ ಆಗಲಿ, ಎಲ್ಲ ಸಿನಿಮಾಗಳಲ್ಲೂ ಅವ್ರ ಜೊತೆ ಕೆಲಸ ಮಾಡ್ತಾ ಇದ್ದದ್ದು ನಾನು ಕಂಡಿದ್ದೇನೆ. ಮತ್ತು ಸದಾ ಹಸನ್ಮುಖಿಯಾಗಿ ಬೆಳಗ್ಗೆ ಎದ್ದ ತಕ್ಷಣ ನಾಲ್ಕು ಗಂಟೆಗೆ ಅವರು ತಪ್ಪದೆ ಮೆಸೇಜ್ ಬರ್ತಾಯಿತ್ತು. ನಾನು ಮತ್ತೆ ಬೆಳಿಗ್ಗೆ ನಾಲ್ಕೂವರೆಗೆ ನಾವು ಪರಸ್ಪರ ಮಾತಾಡ್ತಾ ಇದ್ದೆ. ಮೊನ್ನೆ ಆಸ್ಪತ್ರೆಯಲ್ಲಿ ಟಿ ವಿನಲ್ಲೆಲ್ಲ ಅವರು ಕಾಲವಾಗೋದ್ರು ಅಂತ ಬಂದಾಗ ನನಗೆ ಡೌಟ್ ಬಂದು ನಾನು ಹೋಗಿ ಆಸ್ಪತ್ರೆಯಲ್ಲಿ ಮಾತಾಡಿಸಿದೆ, ರಿಯಾಕ್ಟ್ ಮಾಡಿದ್ರು. ಆಮೇಲೆ ಕಣ್ಣೀರು ಹಾಕಿದ್ರು, ಇಲ್ಲ ಧೈರ್ಯವಾಗಿ ಭಗವಂತನ ಪ್ರಾರ್ಥನೆ ಮಾಡಿ, ಏನಾಗಲ್ಲ, ಧೈರ್ಯವಾಗಿ ಮತ್ತೆ ಗೆದ್ದು ಬರ್ತೀರಾ ಅಂತೇಳಿ. ಮತ್ತು ಅವರು ಅವರ ಜೀವನವೇ ಒಂದು ರೀತಿಯಾಗಿ ಬಹುಶಃ ಆರೋಗ್ಯ ಕೆಡದೆ ಅವರು ಇನ್ನೂ ಹೆಚ್ಚು ನಾಟಕವನ್ನು ಅಭಿನಯವನ್ನು ಮಾಡ್ತಾಯಿದ್ರು, ಸಿನಿಮಾಗಳಲ್ಲಿ ಮಾಡ್ತಾಯಿದ್ರು. ಮತ್ತು ಅಸೋಸಿಯೇಟಾಗಿ ಕೆಲಸ ಮಾಡಿರೋದಂತೂ ಭಾಳಷ್ಟು. ಲಕ್ಷ್ಮಿಯವರು ನಮ್ಮ ಹೆಸರಾಂತ ನಟಿ, ಅವರ ಜೊತೆಲೂ ಕೆಲಸ ಮಾಡಿದ್ದಾನೆ. ಗಿರಿಬಾಬು ಅವರು ನಮ್ಮ ಹಿಂದಿನ ಡೈರೆಕ್ಟ್ರು. ಬಹುಶಃ ಅಂತ ಒಬ್ಬ ನಟನ ಕಳ್ಕೊಂಡು ಇವತ್ತು ನಟ, ನಿರ್ದೇಶಕ, ಸ್ಕ್ರಿಪ್ಟ್ ರೈಟರು ಮತ್ತು ನಿರ್ದೇಶಕ ಇಂಥೊಬ್ಬ ಮಹಾನ್ ಒಬ್ಬ ಗೆಳೆಯರನ್ನ ಕಳ್ಕೊಂಡಿದ್ದೇವೆ. ಅವರ ಕುಟುಂಬಕ್ಕೆ ಇಬ್ಬರು ಗಂಡು ಮಕ್ಕಳು, ಅವರ ಶ್ರೀಮತಿಯವರು, ಅವರಿಗೆ ನೋವನ್ನು ಭರಿಸ್ತಕ್ಕಂಥ ಶಕ್ತಿಯನ್ನು ಕೊಡಲಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ಕೊಳ್ತೇವೆ. ಮುಂದಿನ ದಿನಮಾನಗಳಲ್ಲಿ ಅವರು ನಮ್ಮಲ್ಲಿ ಉಳಿತಾರೆ, ನಮ್ಮ ಮನದಲ್ಲಿ ಇರ್ತಾರೆ, ನಮ್ಮ ಕ್ಷೇತ್ರದಲ್ಲಿ ಅವರ ಹೆಸರು, ಅವರ ಒಂದು ರಸ್ತೆಗೆ ಹೆಸರಿಡಬೇಕು ಅಂತಕ್ಕಂಥದ್ದು ನಮ್ಮ ಗೆಳೆಯರ ಅಭಿಪ್ರಾಯ ಇದೆ. ಖಂಡಿತವಾಗ್ಲೂ ನಾವು ಕುಟುಂಬದ ಹತ್ರ ಮತ್ತು ಸ್ಥಳೀಯ ಶಾಸಕರಾದ ಗೋಪಾಲಯ್ಯ ಹತ್ರನೂ ಮಾತಾಡ್ತೇವೆ. ಖಂಡಿತವಾಗ್ಲೂ ಅವರ ಅಜರಾಮರ, ಯಾಕಂದರೆ ಯಾರೂ ಭೂಮಿ ಮೇಲೆ ಶಾಶ್ವತವಾಗಿ ಉಳಿಲಿಕ್ಕೆ ಸಾಧ್ಯ ಇಲ್ಲ, ಆದರೆ ಅವರ ನೆನಪುಗಳು ನಮ್ಮ ಜೊತೆ ಇಲ್ಲಿ ಉಳಿಯುತ್ತೆ.
ಒಬ್ಬ ಅತ್ಯುತ್ತಮ ಹಾಸ್ಯ ನಟ, ಒಬ್ಬ ದಕ್ಷ ನಿರ್ದೇಶಕ ಮತ್ತು ಅದ್ಭುತ ಹಾಸ್ಯ ನಟ, ನಾಟಕಕಾರ. ನಾಟಕದ ಹಿನ್ನೆಲೆಯಿಂದ ಬಂದಿರತಕ್ಕಂತಹ ವಿಜಯ್ ಕುಮಾರ್ ಸರಿಗಮ ವಿಜಿ ಅಂತಲೇ ಪ್ರಖ್ಯಾತ. ಯಾಕೆಂದರೆ ಸಂಸಾರದಲ್ಲಿ ಸರಿಗಮ ಅನ್ನೋವರ ಒಂದು ನಾಟಕನ ಇಷ್ಟಪಟ್ಟು ನೋಡಿದವರಲ್ಲಿ ನಾನು ಒಬ್ಬ. ಅನೇಕ ಜನ ಇದ್ದಾರೆ. ಸಮಾಜದ ಓರೆಕೋರೆಗಳನ್ನು, ಸಂಸಾರದ ಓರೆಕೋರೆಗಳನ್ನು ನಗುವಿನ ರೂಪದಲ್ಲಿ ತಿದ್ದುವಂತಹ ಕೆಲಸವನ್ನು ಮಾಡಿದಂತಹ ನಾಟಕಕಾರ, ಒಳ್ಳೆ ನಟ ಯಾರಾದರೂ ಇದ್ದರೆ ಅವರು ಸರಿಗಮ ವಿಜಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದೇ ಥರ ಇನ್ನೊಬ್ಬರು ರಂಗಭೂಮಿಯಿಂದ ಬಂದಂಥ ಶ್ರೇಷ್ಠ ನಟ ಅಂದರೆ ವಜ್ರಮುನಿಯವರು. ಅವರದ್ದು ಪ್ರಚಂಡ ರಾವಣ ಮರೆಯೋಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಚಿತ್ರರಂಗದಲ್ಲಿ ಬೇರೂರು ಬೇಕಾದರೆ ತಾಯಿ ಬೇರೆಯೇ ನಾಟಕ. ಆ ನಾಟಕ ಅನ್ನೋದೊಂದಿದ್ದರೆ ಇಲ್ಲಿ ಬದುಕೋಕೆ ಸಾಧ್ಯ. ಇಲ್ದಲ್ಲಿರೋರು ಬದುಕಿಲ್ವ ಅಂತ ಪ್ರಶ್ನೆಗೆ ಉತ್ತರ ಹೇಳೋಕ್ಕಾಗಲ್ಲ. ಏಕೆಂದರೆ ಇಲ್ಲಿಗೆ ನಾಟಕದಿಂದ ಬಂದವರು ಶಾಶ್ವತವಾಗಿ ಉಳಿತಾರೆ ಅನ್ನೋ ಮಾತನ್ನು ಹೇಳೋದಕ್ಕೆ ಇಷ್ಟಪಟ್ಟಿದ್ದೀನಿ. ಎಲ್ಲದಕ್ಕಿಂತ ಬಹಳ ಮುಖ್ಯವಾಗಿ ನಲವತ್ತು ವರ್ಷದ ನನ್ನ ಆತ್ಮೀಯ ಗೆಳೆಯ ಸುಧೀರ್ ಆಗಿರ್ಬೋದು, ಧೀರೇಂದ್ರ ಗೋಪಾಲ್ ಆಗಿರ್ಬೋದು, ಲಕ್ಷ್ಮಣ ಆಗಿರ್ಬೋದು, ಜೈ ಜಗದೀಶ್ ಆಗಿರ್ಬೋದು, ನಾವೆಲ್ಲ ಒಟ್ಟಿಗೆ ಸೇರ್ತಾ ಇದ್ವಿ. ಒಟ್ಟಿಗೆ ಸೇರ್ತಾ ಇದ್ದಾಗ ಎಷ್ಟು ಚೆನ್ನಾಗಿರೋದು ಅಂದರೆ ನಗು ನಗು ಬಿಟ್ಟರೆ ಈಗೇನಾಗಿಲ್ಲ. ಇವತ್ತು ವಿಜಯವರು ನಗುವಿನ ಜೊತೆಗೆ ಮಾತು ನಿಲ್ಲಿಸಿದ್ದಾರೆ. ಅತ್ಯಂತ ನೋವಿನ ಸಂಗತಿ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವ್ರ ಕುಟುಂಬದವರಿಗೆ ಈ ದುಃಖನ ಭರಿಸುವಂಥ ಶಕ್ತಿ ಕೊಡಲಿ ಅಂತ ಕೇಳ್ಕೊಳ್ತೀನಿ.
ತಂದೆ ಸಮಾನಾದವರು ಅವರು ನಮಗೆ. ನಮ್ಮ ತಂದೆ ತಾಯಿ ಜೊತೆ ಎಲ್ಲ ತುಂಬ ಭಾಳ ನಂಟಂದ್ರೆ ಅವರು ರಂಗಭೂಮಿಯವರು, ನಾಟಕಗಳು ಪ್ರದರ್ಶನ ಮಾಡ್ತಾಯಿದ್ರು. ಸೊ ನಮ್ಮ ತಾಯಿಯವರು ಅವರೆಲ್ಲ ಚಿತ್ರ ಅವರು ನಾಟಕಗಳು ಪ್ರದರ್ಶನ ಮಾಡ್ತಿದ್ರು. ತಂದೆಯವ್ರ ಜೊತೆ ಹಲವಾರು ಸಿನಿಮಾಗಳು. ಪ್ರಭಾಕರ್ ಸರ್ ಪಿಕ್ಚರ್ ಅಂತಂದರೆ ವಿಜಯ್ ಇದ್ದಾರೆ ಅಂತಂದರೆ ವಿಜಯ್ ನನ್ನ ಕ್ಯಾರೆಕ್ಟರ್ ಬರ್ದಿದ್ದೇನೋ ಅಂತ ಫೋನ್ ಮಾಡಿ ಕೇಳುವಷ್ಟು ಒಂದು ಆತ್ಮೀಯತೆ ಅವ್ರ ಕಡೆಗೆಲ್ಲ. ಅಥವಾ ಅವ್ರು ಫೋನ್ ಮಾಡಿ ಸುಧೀರ ಕ್ಯಾರೆಕ್ಟರ್ ಬರಿತಾ ಇದೀನಿ ಕೂಡ ನನಗೆ ಡೇಟ್ ಇಟ್ಕೊಂಬಿಡು ಅನ್ನೋದು. ಆಮೇಲೆ ಇಲ್ಲೇ ಮನೆಯಲ್ಲ ಅವ್ರದ್ದು, ಇಲ್ಲೇ ಸುಮಾರು ಮೂವತ್ತ್ ಮೂವತ್ತೈದು ವರ್ಷದಿಂದ ಇಲ್ಲೇ ಅವ್ರ ಮನೆ, ನಾವು ಇಲ್ಲಿ ಎರಡು ರೋಡ್ ದಾಟಿದ್ರೆ ಮನೆ. ಸೊ ಯಾವಾಗಲೂ ಸೇರೋರು, ಹರಟೆ ಹೊಡೆಯೋರು ಅಂದ್ರೆ ಅಷ್ಟು ಆತ್ಮೀಯತೆ. ಮೊನ್ನೆ ನನ್ನ ಮದುವೆಗೆ ಬಂದಾಗಲೂ ಅಷ್ಟೇ, ನಂಗೆ ಕಷ್ಟ ಕಣೋ ನಂಗೆ ಆಗಲ್ಲ ಅಂತಂದಿದ್ರು ಕಾರ್ಡ್ ಕೊಡೋಕೆ ಬಂದಾಗ. ಅಂದರೂ ಬಂದರು, ನೋಡೋ ನನಗೆ ಕಾಲು ನೋವ್ತಾ ಇದೆ ಅಂದರು, ನಿನ್ನ ಮದುವೆಗೋಸ್ಕರ ಬಂದಿದ್ದೀನಿ ಕಣೋ ಅಂತ ಬಂದು ಬ್ಲೆಸ್ ಮಾಡೋರು. ಅಂದ್ರೆ ಅವ್ರೆಲ್ಲ ನಮ್ಮ ತಂದೆ ಸ್ಥಾನದಲ್ಲಿ ನಿಂತ್ಕೊಂಡು ನಮ್ಗೆ ಬ್ಲೆಸ್ ಮಾಡ್ದು ಅಂತವ್ರು. ನಾನು ಮೊನ್ನೆ ನನಗೆ ಈ ಥರ ಆದಾಗ್ಲೂ ಇಲ್ಲ ಮತ್ತೇನು ಹುಷಾರಾಗಿ ಬರ್ತಾರೆ ಅನ್ನೋದನ್ನೇ. ಯಾಕಂದ್ರೆ ನಂಗೆ ರೋಹಿತ್ ನಾವೆಲ್ಲ ಒಂದು ಫ್ರೆಂಡ್ಸ್ ಅದೇ ಥರ ಇದ್ದವರು. So it's a very big loss and ಇದೇನು ತುಂಬಲಾರದಂಥ ನಷ್ಟಗಳಿವೆಲ್ಲ ನಮ್ಮ ಚಿತ್ರರಂಗಕ್ಕಾಗಿರಲಿ ಅವ್ರ ಕುಟುಂಬಕ್ಕಾಗಿರಲಿ. ದೇವ್ರ ಪ್ರಾರ್ಥನೆ ಮಾಡೋದಷ್ಟೇ, ಕುಟುಂಬಕ್ಕೆ ದೇವ್ರ ಶಕ್ತಿ ಕೊಡಲಿ ಅಂತ.
ಸರ್, ತಂದೆಯವ್ರ ರೀತಿನೇ ಕೂಡ ರಂಗಭೂಮಿ ಮತ್ತೆ ಸಿನಿಮಾ ಎರಡನ್ನೂ ಸಮಾನವಾಗಿ ನೋಡ್ಕೊಂಡು ಹೋಗ್ತರು, ಆ ಥರದಲ್ಲಿ ಸಾಧನೆ ಮಾಡಿದಂಥವ್ರು.
ಇಲ್ಲ, ಹಂಡ್ರೆಡ್ ಪರ್ಸೆಂಟ್. ಈಗ ನಮ್ಮ ತಂದೆಯವ್ರಿಗೆ ನಮ್ಮ ತಂದೆಯವ್ರ ಹೆಸರು ಹೇಳಿದ್ರೆ ಹೆಂಗೆ ನೀವು ಗೌಡ್ರ ಗದ್ಲ ಅಂತ ಒಂದು ಸಿಂಧೂರ್ ಲಕ್ಷ್ಮಣ ಗೌಡ್ರ ಗದ್ಲ ಅಂತ ಹೇಳ್ತೀವೋ ಹಾಗೆ ವಿಜಯಣ್ಣಂದನು ಸಂಸಾರದಲ್ಲಿ ಸರಿಗಮ ಅಂತ, ಅದಕ್ಕೆ ಸರಿಗಮ ವಿಜಯ ಅಂತ ಅವ್ರಿಗೆ ಹೆಸರು. ಅಂದ್ರೆ ಅಷ್ಟೊಂದು ಪಾಪ್ಯುಲರ್ ನಾಟಕ, ಅದನ್ನೊಂದು ಒಂದು ಟ್ರೆಂಡ್ ಸೆಟ್ಟರ್ ನಾಟಕ ಅದು. ಸೊ ಅದನ್ನಷ್ಟು ಪಾಪ್ಯುಲರ್ ಮಾಡಿದಂಥ ಒಬ್ಬ ಕಲಾವಿದ. ಸ್ಟೇಜ್ ಮೇಲೆ ಬಂದ್ರೆ ಆ ಶೋಸ್ ಎನ್ ಯಾವಾಗ ಹಾಕಿದ್ರು ಹೌಸ್ಫುಲ್ ಶೋಸ್ ಅದು. ಅಷ್ಟು ಅದ್ಭುತವಾದಂಥ ಪರ್ಫಾರ್ಮರ್. ಅದೇ ರಂಗಭೂಮಿ ನಂಟು ಇವ್ರದ್ದು ಎಲ್ಲಾರ್ದು ಚಿತ್ರರಂಗಕ್ಕಿಂತ ಮುಂಚೆಯಿಂದ. ಸೊ ಹಾಗಾಗಿ ನಮ್ಮ ಕುಟುಂಬದ ಅಷ್ಟು ಒಂದು ಒಡನಾಟ, ಒಂದು ನನಗೆ ಗೊತ್ತಿದ್ದಂಗೆ ನಲ್ವತ್ತು ನಲ್ವತ್ತೈದು ವರ್ಷದ ಒಂದು ಒಡನಾಟ ಇದೆ. ಸೊ ಅದೇ ನಮ್ಮ ಅಮ್ಮನ ಬೆಳಗಿನ ತುಂಬ ಅಪ್ಸೆಟ್ ಆ ವಿಷಯಕ್ಕೆ. ಸೊ ಒಂಥರ ನಮಗೆ ನಮ್ಮ ಫ್ಯಾಮಿಲಿ ಮೆಂಬರ್ ಅಂತ ಒಂದು.
ಚಿತ್ರರಂಗದಲ್ಲಿ ಹಿರಿಯ ಕಲಾವಿದರಾಗಿ ಸೇವೆಯನ್ನು ಸಲ್ಲಿಸ್ಕೊಂಡು ಬಂದಿರತಕ್ಕಂಥ ಒಬ್ಬ ಮಹಾನ್ ಕಲಾವಿದರು. ನನಗೂ ಕೂಡ ಅನೇಕ ವರ್ಷಗಳಿಂದ ಚಿರಪರಿಚಿತರಾಗಿ ಕೂಡ ಇದ್ದಂಥ ಒಬ್ಬ ನಾ ವ್ಯಕ್ತಿ ನಮ್ಮನ್ನು ಅಗಲಿದ್ದಾರೆ. ನಾನು ಅವರ ಕುಟುಂಬಕ್ಕೆ, ಅವರ ಬಂಧು ಬಳಗಕ್ಕೆ, ಚಿತ್ರರಂಗಕ್ಕೆ ಇವತ್ತು ಏನು ಅಪಾರ ನಷ್ಟ ಆಗಿದೆ, ಆ ನಷ್ಟವನ್ನು ಭರಿಸುವಂಥ ಶಕ್ತಿ ಭಗವಂತನ ಕೊಡಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಇಂಥ ಒಬ್ಬ ಕಲಾವಿದ ಸರಿಗಮ ವಿಜಯ್ ಅಂತೇಳಿ ಒಂದು ಹಾಸ್ಯ ಹಾಸ್ಯ ಕಲಾವಿದನಾಗಿ ಇಡೀ ಜನರಲ್ಲಿ ಮೆಚ್ಚುಗೆಯನ್ನು ಪಾತ್ರರಾಗಿದ್ದಂಥವ್ರು. ಯಾರಿಗೂ ಕೂಡ ಒಬ್ಬರಿಗೆ ಒಂದು ನೋವನ್ನು ಕೊಡದೆ ತನ್ನ ಚಿತ್ರರಂಗವನ್ನು ಸುಗಮವಾಗಿ ನಡೆಸ್ಕೊಂಡು ಬಂದಿರತಕ್ಕಂಥ ಏಕೈಕ ಒಬ್ಬ ಕಲಾವಿದ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ನನಗೂ ಕೂಡ ಪಾಪ ಮಧ್ಯಾಹ್ನ ತಮ್ಮ ಸುದ್ದಿ ಮಾಧ್ಯಮದ ಮುಖೇನ ನಾನು ಒಂದು ವಿಷಯ ನೋಡಿದಾಗ ಕೂಡಲೇ ನಮ್ಮ ಹಿರಿಯರಾದಂಥ ನಮ್ಮ ವೇಣುಗೋಪಾಲಣ್ಣವ್ರಿಗೆ ಫೋನ್ ಮುಖೇನ ತಿಳಿಸಿದಾಗ ಈ ರೀತಿಯಾಗಿ ಹೇಳಿದ್ರು. ಸೊ ಭಾಳ ನೋವಾಯಿತು. ಯಾಕಂದರೆ ಚಿತ್ರರಂಗಕ್ಕೆ ಅಪಾರ ಕೊಡುಗೆಯನ್ನು ಕೊಟ್ಟು ಸುಮಾರು ಇನ್ನೂರ ಎಪ್ಪತ್ತೊಂಬತ್ತು ಚಿತ್ರಗಳಲ್ಲಿ ನಟನೆ ಮಾಡಿ ಚಿತ್ರರಂಗವನ್ನು ಎಲ್ಲೋ ಒಂದು ಕಡೆ ಮುನ್ನೆ ತರುವಂಥ ಕೆಲಸವನ್ನು ಮಾಡ್ತಕ್ಕಂಥವ್ರು ಸರಿಗಮ ವಿಜಿಯವರು.
Sarigama Viji sir ಅವರು ನಮ್ಮನ್ನು ಬಿಟ್ಟು ಹೋಗಿರೋದು ನಿಜವಾಗ್ಲೂ ನಂಬಕ್ಕಾಗ್ತಿಲ್ಲ. ಯಾಕಂದರೆ ಅವರು ಚಿಕ್ಕ ವಯಸ್ಸಿಂದ ನಾನು ಅವ್ರನ್ನ ಒಬ್ಬ ಸಿನಿಮಾ ನಟರಾಗಿ ಮತ್ತು ಟಿ ವಿ ಸೀರಿಯಲ್ಲು ಮತ್ತು ಕಲಾ ರಂಗಭೂಮಿಯಲ್ಲಿ ನೋಡಿ ನಿಜವಾಗ್ಲೂ ನಾವೆಲ್ಲರೂ ಬೆಳೆದಿರೋದು. ಆಮೇಲೆ in fact more than that he was a family friend. ನಮ್ಮ ಕಾರ್ಪೊರೇಟರ್ ವಸಂತ ಆಂಟಿ ಮತ್ತು ರವಿ ಅಂಕಲ್ ಅವರು ಇನ್ಫ್ಯಾಕ್ಟ್ ಅವರ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರೂ. ಸೊ ಪ್ರತಿ ಸತಿ ಅವ್ರ ಅವರು ಮನೆ ಕಾರ್ಯಕ್ರಮಕ್ಕೆಲ್ಲ ಕರೀತಾ ಇದ್ರು, ತುಂಬ ಪ್ರೀತಿ ವಿಶ್ವಾಸದಿಂದ ಮಾತಾಡಿಸ್ತಾ ಇದ್ರು. ಅಟ್ಲೀಸ್ಟ್ ಒಂದು once in a few months phone ಮಾಡಿ ಮಾತಾಡ್ತಾ ಇದ್ರು. ಸೊ ನಿಜವಾಗ್ಲೂ ಈಗ ಚಿಕ್ಕವರಾಗಿರ್ಲಿ ದೊಡ್ಡವರಾಗಿರ್ಲಿ ಭಾಳ ಒಂಥರ ಪ್ರೀತಿ, ಇದು very very down to earth. ನಿಜವಾಗ್ಲೂ ನನಗೂ ಒಂಥರ ಶಾಕ್ ಆಯಿತು. ಯಾಕಂದರೆ ಮೀಡಿಯಾದಲ್ಲಿ ಸಡನ್ನಾಗಿ ಯಾವುದೋ ಒಂದು ನೋಡಿದೆ, ಆಮೇಲೆ ನಾನು ವಾಟ್ಸಪ್ಪಲ್ಲಿ ನೋಡಿದೆ. ಯಾಕಂದರೆ ಅವರು ರೆಗ್ಯುಲರ್ ಆಗಿ ಆಲ್ಮೋಸ್ಟ್ ಡೈಲಿ ವಾಟ್ಸಪ್ ಮೆಸೇಜಸ್ ಬರ್ತಾಯಿತ್ತು. ಸೊ ಆಮೇಲೆ ಮೊನ್ನೆನೂ ಬಂತಲ್ಲ, ಏನಾಯಿತು ಅಂತ ನನಗೂ ಶಾಕ್ ಆಯಿತು. ಆಮೇಲೆ ಫೋನ್ ಮಾಡಿ ಆಮೇಲೆ ಗೊತ್ತಾಯಿತು ಈ ಥರ ಸಡನ್ ಆಗಿದ್ದು ಅಂತ. ನಿಜವಾಗ್ಲೂ I mean it is a huge loss ನಮ್ಮ ರಾಜ್ಯಕ್ಕೆ, ನಮ್ಮ ದೇಶಕ್ಕೆ. ಸೊ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ.
ಎಲ್ಲರೂ ಒಂದಿನ ಹೋಗ್ಲೇಬೇಕು. ಆದ್ರೆ ಯಾರೇ ಹೋದ್ರೂ ನಮಗೆ ತುಂಬಾ ಹತ್ರ ಇರೋರು ನಮ್ಮನ್ ಬಿಟ್ಟು ಅಗಲ್ದಾಗ ಅವಾಗ ನೋವು ಜಾಸ್ತಿ ಆಗತ್ತೆ. ನಾನು ಸರಿಗಮ ವಿಜಯ್ ತುಂಬಾ ಕ್ಲೋಸ್ ಫ್ರೆಂಡ್ಸು. ನಮ್ ಜೋಡಿ ಎಷ್ಟು ಟೆನ್ನಿಸ್ ಕೃಷ್ಣದ ಅನ್ನೋದು ಎಷ್ಟು ಫೇಮಸ್ಸು, ನಮ್ದು ಸರಿಗಮ ವಿಜಿದು ಅಷ್ಟೇ ಫೇಮಸ್ ಆಗಿತ್ತು. ನಮ್ಮ ಒಡನಾಟನೂ ಹಾಗೆ ಇತ್ತು. ಕಷ್ಟ ಸುಖ ಹಂಚ್ಕೋತಾ ಇದ್ವಿ. ನಾನು ಸಿನಿಮಾ ಇಂಡಸ್ಟ್ರಿಗೆ ಹೊಸದ ಹೊಸ್ದಾಗ್ ಬಂದಾಗ ಭಾಷೆ ಬರ್ತಿರ್ಲಿಲ್ಲ ನಂಗೆ ಮಾತಾಡಕ್ಕೆ. ಅವಾಗ ಟಿ ವಿ ಸೀರಿಯಲ್ಗಳಲ್ಲಿ ಚಾನ್ಸ್ ಸಿಗೋದು ಭಾರಿ ಕಷ್ಟ, ತುಂಬಾ ಕಷ್ಟಪಟ್ಟು ಚಾನ್ಸ್ ಸಿಗೋದು. ಆ ಟೈಮಲ್ಲಿ ಇವರು ನಾನು ಕಷ್ಟಪಡ್ತಾ ಇರೋದನ್ನ ನೋಡಿ ಇವಾಗ ಸೀರಿಯಲ್ ಶುರು ಮಾಡಿದ್ರು, ಎಲ್ರಂತಲ್ಲ ನನ್ನ ಹೆಂಡತಿ. ಅದರಲ್ಲಿ ತಾರಾ ಅವ್ರ ಜೋಡಿಯಾಗಿ ಅವ್ರು ಮಾಡಿದ್ದು. ನಿನಗೋಸ್ಕರ ಅಂತಾನೆ ಒಂದು ಕ್ಯಾರೆಕ್ಟರ್ ಕ್ರಿಯೇಟ್ ಮಾಡ್ತೀನಿ ಅಂತ ಹೇಳಿ ನಾನು ಅವ್ರ ಮನೆ ಕೆಲ್ಸದವಳು ಕ್ಯಾರೆಕ್ಟ್ರು, ಬಟ್ ನಾನು ಕೆಲಸ ಮಾಡಲ್ಲ, ಅವ್ರ ಕೆಲಸ ಮಾಡಿಸ್ತಾ ಇದ್ದೆ. ಈ ಥರ ಒಂದು ಕಾಮಿಡಿ ಸೀರಿಯಲ್ ಅದು, ಎಲ್ರಂತಲ್ಲ ನನ್ನ ಹೆಂಡತಿ ಅಂತ.
ಸ್ಪಾಟಲ್ಲೇ ಡೈಲಾಗ್ ಕ್ರಿಯೇಟ್ ಮಾಡೋದು, ಸ್ಪಾಟಲ್ಲೇ ಜೋಕ್ಸ್ ಹೇಳೋದು, ಸ್ಪಾಟಲ್ಲೇ ಡೈಲಾಗ್ ಬರೆಯೋದು. ಪ್ರಾಸ ಅಂತ ಅವ್ರ ಬಾಯಲ್ಲಿ ಸರಸ್ವತಿ ಹಾಗೆ ಕೂತ್ ಬಿಟ್ಟಿದ್ಲು. ಯಾವಾಗ್ಲೂ ನನ್ನನ್ನ ರೇಖಾ ಅಂತ ಕರೀಲಿಲ್ಲ, ಕರಿತಾ ಇರ್ಲಿಲ್ಲ. ಏ ನೇಪಾಲಿ ಅನ್ನೋದು ಕರೆಯೋರು. ಗುರುಗಳೇ ನನ್ನನ್ನ ನೇಪಾಲಿ ಅಂತ ಕರಿಬೇಡಿ ಅಂತಂದ್ರೆ, ಓಕೆ ಬಾ ರೇಖಾ, ಓ ರೇಖಾ ಬಾ ನನ್ನ ಪಕ್ಕ, ತಿನ್ನು ಈ ಕೇಕ, ನೀನೇ ನನ್ನ ಅಕ್ಕ. ಸ್ಪಾಟಲ್ಲೇ ನನ್ ಆ ಥರ ಹೇಳಿ ನಗ್ಸೋರು. ಅಂದ್ರೆ ನನ್ನ ಟಿ ವಿ ಸೀರಿಯಲ್ ಅಲ್ಲಿ ನನಗೆ ಮೊದಲನೇ ಸಲ ನನಗೆ ಹಿಟ್ ಸೀರಿಯಲ್ ಅದೇ, ನನಗೆ ನನಗೆ ಲೈಫ್ ಕೊಟ್ಟಂತ ನನ್ನ ಗುರುಗಳು. ಆವಾಗಿಂದ ನಾನು ಯಾವತ್ತೂ ಅವ್ರನ್ನ ವಿಜಯ್ ಅಂತ ಕರಿತಿರ್ಲಿಲ್ಲ, ಗುರು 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 ಅಂತಾನೆ ಕರಿತಾ ಇದ್ದೆ. ಈಗ ಅವ್ರ ಕೊನೆ ಆಸೆ ಇತ್ತು, ಆ ಒಂದು ನಾಟಕ ಸಂಸಾರದಲ್ಲಿ ಸರಿಗಮ ಅಂತ, ಅದರಿಂದನೇ ಅವರಿಗೆ ಸರಿಗಮ ವಿಜಯ್ ಅಂತ ಹೆಸರು ಬಂತು. ಆ ನಾಟಕ ಗಿನ್ನೆಸ್ ರೆಕಾರ್ಡ್ ಆಗಿದೆ. ಅದ್ರಲ್ಲೇ ನಾನು ಆರ್ನೂರು ಶೋಸ್ ಮಾಡಿದ್ದೀನಿ ಅವ್ರ ಜೊತೆ. ಸೊ ಅವ್ರಿಗೊಂದು ಆಸೆ ಇತ್ತು, ಕೊನೆ ಆಸೆ ಇತ್ತು, ಅದು ಒಂದ್ಸಲ ನಾವು ನಾಟಕ ಮಾಡೋಣ ರೇಖಾ ಅಂತ ಹೇಳ್ತಿದ್ರು. ಈಗ್ಲೂ ಅವ್ರ ಮಿಸ್ಸಸ್ ಹೇಳ್ತಾ ಇದ್ರು, ಅಕ್ಕ ಮೊನ್ನೆ ತಾನೇ ನಿನ್ನ ನೆನ್ಸ್ಕೊಂಡ್ರು ಕಣೆ ರೇಖಾ, ನಾಟಕ ಮಾಡೋಣ, ರೇಖನ್ ಹಾಕೊಂಡ್ ಮಾಡೋಣ ಅಂತ. ತುಂಬಾ ನನ್ ಕಷ್ಟ ಸುಖಕ್ಕೆ ಆಗ್ ಬಂದಿದ್ದಾರೆ, ನನ್ಗೆ ಹೆಲ್ಪ್ ಮಾಡಿದ್ದಾರೆ ಅಂತ ವ್ಯಕ್ತಿನ ಮರೆಯೋದು ನಿಜವಾಗ್ಲೂ ಕಷ್ಟ. ದೇವರ ಆತ್ಮಕ್ಕೆ ಶಾಂತಿ ಸಿಗ್ಲಿ. ಅಷ್ಟೇ ಕೇಳ್ಬೋದು, ಎಷ್ಟು ಹೇಳ್ಕೊಂಡ್ರು ಕಮ್ಮಿನೇ ಅವ್ರ ಬಗ್ಗೆ. ಜಸ್ಟ್ ಸ್ಯಾಟರ್ಡೇವರೆಗೂ ಅವ್ರು ನನಗೆ ಮೆಸೇಜ್ ಕಳಿಸ್ತಾ ಇದ್ರು. ಫಸ್ಟ್ ಐದು ಗಂಟೆಗೆ ಬೆಳಗ್ಗೆ ಗುಡ್ ಮಾರ್ನಿಂಗ್ ಮೆಸೇಜ್ ಕಳಿಸ್ತಾರೆ ನನಗೆ. ಶನಿವಾರವರೆಗೂ ಕಳಿಸಿದ್ರು. ಆಮೇಲೆ ಐದು ದಿನ ಬರ್ಲಿಲ್ಲ ಮೆಸೇಜ್, ಏನೋ ಬ್ಯುಸಿ ಇರ್ಬೋದೇನೋ, ಬಟ್ ನಾನು ಕಳಿಸ್ತಿದ್ದೆ ಮೆಸೇಜ್, ರಿಪ್ಲೈ ಕೊಡ್ತಾ ಇರ್ಲಿಲ್ಲ. ಸಡನ್ ಆಗಿ ನೋಡಿದ್ರೆ ಐದು ದಿನ ಬಿಟ್ಟು ಟಿವಿಲಿ ಈ ತರ ಬಂತು, ಹಿಂಗ ಇಲ್ಲ ಅಂತ.
ಆ, ಸರಿಗಮ ವಿಜಯ್ ಚಲನಚಿತ್ರ ರಂಗದಲ್ಲಿ ಮತ್ತು ನಾಟಕ ರಂಗದಲ್ಲೂ ಕೂಡ ಹೆಸರುವಾಸಿ. ಸರಿಗಮ ಅವ್ರ ಹೆಸರು, ಆ ಸರಿಗಮ ಅನ್ನೋದು ಅವರ ನಾಟಕದಿಂದ ಬಂದಂಥ ಹೆಸರು. ನನಗೆ ಇವತ್ತಿಂದ ಸುಮಾರು ಮೂವತ್ತು ವರ್ಷಕ್ಕೂ ಮೇಲ್ಪಟ್ಟು ಪರಿಚಯ ನನಗೆ. ನನ್ನ ಚುನಾವಣೆಯಲ್ಲೆಲ್ಲ ಬ ಒಂದೊಂದು ಕೆಲಸ ಮಾಡಿದ್ದಾರೆ. ಸೊ ಅವ್ರಿಗೆ ಆ ಸಂದರ್ಭದಲ್ಲಿ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿನೂ ಕೂಡ ನಾನೇ ರೆಕಮೆಂಡ್ ಮಾಡಿದ್ದೆ ಅವಾಗ. ಮತ್ತು ಕೆಂಪೇಗೌಡ ಪ್ರಶಸ್ತಿಗೂ ಕೂಡ ರೆಕಮೆಂಡ್ ಮಾಡಿ ಅವ್ರಿಗೆ ಎರಡು ಪ್ರಶಸ್ತಿಗಳು ಅವರು ಅರ್ಹರಿದ್ದರು ಅದಕ್ಕೆ. ಆ ಎರಡು ಪ್ರಶಸ್ತಿಗಳನ್ನು ಕೂಡ ನಾನು ಮಂತ್ರಿಯಾಗಿದ್ದಾಗ ಅವ್ರಿಗೆ ಗೌರವವನ್ನು ಅರ್ಪಣೆ ಮಾಡಿದ್ದೀರಿ. ಅವರ ನಾಟಕನೂ ಕೂಡ ಬಹಳ, ಅದು ಕೂಡ ಗಿನ್ನಿಸ್ ರೆಕಾರ್ಡ್ ಆಗಿದೆ ನಾಟಕನೂ ಕೂಡ. ಒಳ್ಳೆ ಕಲಾವಿದ, ಹಾಸ್ಯ ಕಲಾವಿದ. ಅವರು ಹಾಸ್ಪಿಟ್ಲಲ್ಲಿದ್ದಾಗ ಒಂದ್ಸರಿ ಕಾಲು ಫ್ರಾಕ್ಚರ್ ಆಗಿದ್ದಾಗ ಬಂದು ಭೇಟಿ ಮಾಡಿ ಮಾತಾಡಿ ಹೋಗಿದ್ದೆ. ಆದರೆ ಇವತ್ತು ಕಳೆದ ಒಂದು ವಾರದಿಂದನೂ ಕೂಡ ಅವರು ಆರೋಗ್ಯ ಸರಿ ಇಲ್ಲದೆ ನ್ಯೂಮೋನಿಯಾ ಆಗಿ ಮಲ್ಟಿಪಲ್ ಆರ್ಗನ್ ಫೇಲ್ಯೂರ್ಸ್ ಆಗಿ ಅವರು ತೀರ್ಕೊಂಡಿದ್ದಾರೆ. ಭಾಳ ದುಃಖ ಆಗಿದೆ. ಒಬ್ಬ ಕನ್ನಡ ಚಿತ್ರರಂಗಕ್ಕೆ ಮತ್ತು ನಾಟಕ ರಂಗಕ್ಕೆ ಅವರದೇ ಆದಂಥ ಒಂದು ಹೆಸರನ್ನು ಮಾಡಿದರು.
ಅವರು ಇವತ್ತು ನಮ್ಮ ಮಧ್ಯೆ ಇಲ್ಲದೆ ಇರತಕ್ಕಂಥದ್ದು ದುಃಖ ತಂದಿದೆ. ಈ ದುಃಖವನ್ನು ಭರಿಸುವಂಥ ಶಕ್ತಿ ಭಗವಂತ ಅವರ ಇಡೀ ಕುಟುಂಬಕ್ಕೆ, ಅವರ ಅಭಿಮಾನಿಗಳಿಗೆ ನೀಡಲಿ. ಅವರೆಲ್ಲ ಕಾರ್ಯಕ್ರಮಕ್ಕೂ ಸಾಮಾನ್ಯವಾಗಿ ಬಂದಿದ್ದೀನಿ. ಅವ್ರ ಮನೆ ಮದುವೆ ಇರ್ಬೋದು, ಬೇರೆ ಬೇರೆ ಕಾರ್ಯಕ್ರಮಕ್ಕೂ, ಗೃಹಪ್ರವೇಶ ಎಲ್ಲದಕ್ಕೂ ನಾನು ಬಂದಿದ್ದೀನಿ.
ಗೃಹ ಪ್ರವೇಶ.
ಎಲ್ಲೇ ಸಿಕ್ಕಿದ್ರು ಆತ್ಮೀಯವಾಗಿ ಮಾತಾಡುವಂಥ ವ್ಯಕ್ತಿ. ಸೊ ಅವರು ನಮ್ಮ ಮಧ್ಯೆ ಇವತ್ತು ಇಲ್ಲದೆ ಇರೋದು ನೋವಿನ ಸಂಗತಿ. ಅವರ ಕುಟುಂಬಕ್ಕೆ, ಅವರ ಅಭಿಮಾನಿಗಳಿಗೆ ಈ ನೋವನ್ನು ಭರಿಸುವಂಥ ಶಕ್ತಿ ಭಗವಂತ ನೀಡಲಿ ಅಂತ ಆ ಭಗವಂತನಲ್ಲಿ ಪ್ರಾರ್ಥನೆ.
Sarigama Viji ಅವರು ರಂಗಭೂಮಿಯಿಂದ ಚಿತ್ರರಂಗದಲ್ಲಿ ಹಲವಾರು ಚಿತ್ರಗಳನ್ನು ಮಾಡಿ ರಂಗಭೂಮಿಯಲ್ಲೂ ಒಳ್ಳೆ ಹೆಸರು ಮಾಡಿ ಸರಿಗಮ ಅನ್ನೋ ಒಂದು ಸಂಸಾರದಲ್ಲಿ ಸರಿಗಮ ಆ ಥರದ ಒಂದು ಸುಮಾರು ನಾಟಕಗಳು ಆಡಿದ್ದಾರೆ. ಅದರಲ್ಲಿ ಪಾಪ್ಯುಲರ್ ಇದು. ನೂರಾರು ಸಾವಿರ ಕಡೆ ಈ ಒಂದು ನಾಟಕನ ಆಡಿ ತುಂಬ ಒಳ್ಳೆ ಹೆಸರು ಮಾಡಿದವರು. ನನಗೆ ಒಳ್ಳೆ ಸ್ನೇಹಿತರು Sarigama Viji ಅವರು. ಅಲ್ಲಿ ಎಷ್ಟೋ ಚಿತ್ರಗಳಿಗೆ ನಿರ್ದೇಶನ ಮಾಡಿ ಸಹ ನಿರ್ದೇಶನ ಮಾಡಿದ್ದಾರೆ. ಆಮೇಲೆ ನನ್ನ ಚಿತ್ರ ಮುಖ್ಯವಾಗಿ ನನ್ನ ಚಿತ್ರದಲ್ಲಿ ಡಕೋಟಾ ಎಕ್ಸ್ಪ್ರೆಸ್ ಚಿತ್ರದಲ್ಲಿ ಪಾತ್ರನ ಮಾಡಿದ್ದಾರೆ. ಅವರು ಅಸೋಸಿಯೇಟ್ ಡೈರೆಕ್ಟರ್ ಆಗಿದ್ದರು. ಓಂ ಪ್ರಕಾಶ್ ಅವರ ಚಿತ್ರಗಳಲ್ಲಿ ಹೆಚ್ಚಿನ ಚಿತ್ರಗಳು, ಓಂ ಪ್ರಕಾಶ್ ಎಲ್ಲ ಚಿತ್ರಗಳು ಅನ್ಕೋತೀನಿ, ಅದರಲ್ಲಿ ಅಸೋಸಿಯೇಟ್ ಡೈರೆಕ್ಟರ್ ಆಗಿ ಬರಹಗಾರರಾಗಿ ತುಂಬ ಸಪೋರ್ಟಿವ್ ಆಗಿದ್ದರು ಓಂ ಪ್ರಕಾಶ್ಗೆ. ಸೊ ಈ ಸಂದರ್ಭದಲ್ಲಿ ಅವ್ರನ್ನ ನಾವು ಕಳ್ಕೊಂಡಿದ್ವಿ. ನಿಜವಾಗ್ಲೂ ನಮಗೂ ತುಂಬ ನೋವಾಯಿತು ಈ ಈ ಒಂದು ವಿಷಯ ಕೇಳಿದ ತಕ್ಷಣ.